ಹಲೋ ಫ್ರೆಂಡ್ಸ್, ನಮಸ್ತೆ. ಸೊ ಇವಾಗಂತೂ ತುಂಬಾ ಲಾಂಗ್ ಡೇಸ್ ಲೀವ್ಗಳೆಲ್ಲ ಬಂತು ಅಲ್ವಾ? ಸೊ ಹಾಗಾಗಿ ನಾನು ಊರಿಗೂ ಕೂಡ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ದೆ. ಹಾಗಾಗಿ ವ್ಲಾಗ್ನ ಇವತ್ತು ಶುರು ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಆಲ್ಮೋಸ್ಟ್ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲಿಂದ ಶುರು ಮಾಡ್ಕೊಂಡಿರುವಂಥದ್ದು. ಸೊ ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟನ್ನು ಮಾಡುವಾಗ ತರಕಾರಿ ಎಲ್ಲ ಸ್ವಲ್ಪ ಖಾಲಿಯಾಗಿದ್ದು ಗೊತ್ತಾಯಿತು. ಆದರೆ ನಮ್ಮ ಮನೆ ಹತ್ರ ಇರೋ ಶಾಪ್ ಬೇಗ ಕ್ಲೋಸ್ ಆಗುತ್ತಲ್ಲ, ಹಾಗಾಗಿ ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ಆರ್ಡರ್ ಮಾಡ್ಕೊಂಡಿದ್ದೆ. ಸೊ ಅದು ಕೂಡ ಬಂದಿತ್ತು. ಹಾಗೆಯೇ ಸ್ವಲ್ಪ ಫ್ರೂಟ್ಸ್ ಕೂಡ ಆರ್ಡ್ರ್ ಮಾಡಿದ್ದೆ. ಅಂದರೆ ಇವಾಗ ಸ್ವಲ್ಪ ಫ್ರೂಟ್ಸ್ಗಳು ಜಾಸ್ತಿ ಬೇಕನ್ಸುತ್ತೆ ನನಗೆ ಈ ಸೀಸನಲ್ಲಿ, ಎಸ್ಪೆಷಲಿ ಬಾಡಿ ಹೀಟ್ ಕೂಡ ಆಗ್ತಾ ಇರುತ್ತೆ ಅಲ್ವಾ, ಹಾಗಾಗಿ ಫ್ರೂಟ್ಸ್ ಜಾಸ್ತಿ ಸಜೆಸ್ಟ್ ಮಾಡ್ತೀನಿ ನಾನು ಈ ಟೈಮಲ್ಲಿ. ಸೊ ಹಾಗೆ ಇವತ್ತು ಫ್ರೂಟ್ಸ್ ಸ್ವಲ್ಪ ಮನೆಯಲ್ಲಿ ಜಾಸ್ತಿ ಇದ್ದಿದ್ದರಿಂದ ಫ್ರೂಟ್ ಸಲಾಡ್ನ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೆ. ಹಾಗೆ ಲಿಟ್ರಲಿ ಫ್ರೆಂಡ್ಸ್, ನಾನು ಈ ಫ್ರೂಟ್ ಸಲಾಡ್ನ ಇದು ಸೆಕೆಂಡ್ ಟೈಮ್ ಮಾಡಿದ್ದು. ಬಟ್ ಫಸ್ಟ್ ಟೈಮ್ ಮಾಡಿದಾಗ ನಾನು ಯೂಟ್ಯೂಬಲ್ಲಿ ಏನೂ ಶೇರ್ ಮಾಡಲಿಲ್ಲ, because ನನಗೆ ಹೇಗೆ ಬರುತ್ತೆ ಏನೋ ಟೇಸ್ಟು ಅಂತ ಪಕ್ಕ ಗೊತ್ತಿರಲಿಲ್ಲ ಅಲ್ವಾ, ಹಾಗಾಗಿ. ಸೊ ಇವತ್ತು ಬಂದುಬಿಟ್ಟು ಸೆಕೆಂಡ್ ಟೈಮ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ಹಾಗೆಯೇ ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ನಾನಿಲ್ಲಿ ತೊಗೊಂಡಿರುವಂತಹ ಫ್ರೂಟ್ಸ್ ಬಂದು ಬಾಳೆಹಣ್ಣು, ಹಾಗೆಯೇ ಆರೆಂಜ್ ಮತ್ತು ಕಲ್ಲಂಗಡಿ ಹಣ್ಣು ಇತ್ತು ಮನೆಯಲ್ಲಿ. ಬಟ್ ಫ್ರೂಟ್ ಸಲಾಡ್ಗೆ ಯಾರು ಯೂಶ್ವಲಿ ಕಲ್ಲಂಗಡಿ ಹಣ್ಣನ್ನು ಈ ರೀತಿ ಯೂಸ್ ಮಾಡಲ್ಲ, ಕಸ್ಟರ್ಡ್ನ ಯೂಸ್ ಮಾಡುವಾಗ ಅಂತ ನನಗನ್ನಿಸ್ತು. ಹಾಗಾಗಿ ಕಲ್ಲಂಗಡಿ ಹಣ್ಣನ್ನು ನಾನು ತೊಗೊಂಡಿಲ್ಲ. ಹಾಗೆ ಮಸಕ್ ಮೆಲನ್ನ ತೊಗೊಂಡಿದ್ದೀನಿ, ಮತ್ತು ಗ್ರೀನ್ ಕಲರ್ದು ದ್ರಾಕ್ಷಿ ಇತ್ತು, ಅದನ್ನು ಕೂಡ ತೊಗೊಂಡಿದ್ದೀನಿ. ಎಲ್ಲದನ್ನು ಕೂಡ ಚಿಕ್ಕ ಚಿಕ್ಕ ಪೀಸಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ದ್ರಾಕ್ಷಿ ಕೂಡ ಅಷ್ಟೇ. ಸೊ ಫ್ರೆಂಡ್ಸ್, ನಾನಿಲ್ಲಿ ಮನೇಲಿ ಯಾವ ಫ್ರೂಟ್ಸ್ ಇತ್ತು ಅದನ್ನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಇನ್ನೂ ಎಕ್ಸ್ಟ್ರಾ ಬೇರೆ ಏನಾದ್ರು ಫ್ರೂಟ್ಸ್ ಇದ್ದರೆ ನೀವು ಆ್ಯಡ್ ಮಾಡ್ಕೊಬೋದು, ಅಥವಾ ಇಲ್ಲ ಯಾವುದೋ ಒಂದು ಎರಡೇ ಫ್ರೂಟ್ಸ್ ಇದೆ ಅಂದರೆ ಅದರಲ್ಲೂ ಕೂಡ ಟ್ರೈ ಮಾಡ್ಬೋದು, ಖಂಡಿತವಾಗ್ಲೂ ಏನೂ ತಪ್ಪಿಲ್ಲ. ಹಾಗೆಯೇ ಫ್ರೂಟ್ ಸಲಾಡ್ ಮಾಡಬೇಕು ಅಂತಲೇ ಪ್ರತಿಯೊಂದು ಫ್ರೂಟ್ಸ್ ಇರಲೇಬೇಕು ಅಂತ ಕೂಡ ಇಲ್ಲ. ಒಂದು ಯಾವುದಾದ್ರು ಎರಡರಿಂದ ಮೂರು ಫ್ರೂಟ್ಸ್ ನಿಮ್ಮ ಹತ್ರ ಇತ್ತು ಅಂದರೆ ಆರಾಮಾಗಿ ನೀವು ಈ ರೆಸಿಪಿನ ಟ್ರೈ ಮಾಡ್ಬೋದು. ಬಟ್ ಲಿಟ್ರಲಿ ಫ್ರೆಂಡ್ಸ್, ನನಗೆ ಇದನ್ನು ಟ್ರೈ ಮಾಡಿದ ಮೇಲೆ ಒಂದು ವಿಷಯ ಅನಿಸಿದ್ದು ಏನಂದರೆ, ಕೆಲವೊಂದು ರೆಸಿಪಿಗಳನ್ನು ಅಂದರೆ ಕೆಲವೊಂದು ಫುಡ್ಡನ್ನು ನಾವು ಹೋಟೆಲಲ್ಲಿ ಟ್ರೈ ಮಾಡ್ತೀವಿ ಅಲ್ವಾ, ಅದರ ಬದಲಾಗಿ ಮನೆಯಲ್ಲೇ ಟ್ರೈ ಮಾಡಿದರೆ ಅದಕ್ಕಿಂತ ಟೇಸ್ಟ್ ಚೆನ್ನಾಗಿ ನಾವೇ ಮಾಡ್ಕೊಂಡು ತಿನ್ಬೋದು ಅಂತ ನನಗಂತೂ ಅನಿಸಿದ್ದು ಖಂಡಿತವಾಗ್ಲೂ ನಿಜ. ಈವನ್ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿದ ಮೇಲೆ ಖಂಡಿತವಾಗ್ಲೂ ಹಾಗೆ ಅಂದ್ಕೊಳ್ತೀರಾ, ಯಾಕಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬಂದಿತ್ತು. ಈವನ್ ನಾವು ಹೋಟೆಲ್ಲಿ ಟ್ರೈ ಮಾಡಿದಾಗ ಪಕ್ಕ ಎಲ್ಲ ಫ್ರೂಟ್ಸು ಕೂಡ ಅವರು ಹಾಕಿರ್ತಾರೆ, ಹಾಗೆಯೇ ಎಲ್ಲ ಹೈಜಿನಿಕ್ ಆಗಿರುತ್ತೆ ಅಂತ ಕೂಡ ನಮಗೆ ಗೊತ್ತಿರಲ್ಲ ಅಲ್ವಾ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದುವರೆಗೂ ನೀವೇನಾದ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ಹಾಗೆ ನಾನು ದ್ರಾಕ್ಷಿ ಆದಮೇಲೆ ನಂತರ ಇಲ್ಲಿ ಕಿತ್ಳೆ ಹಣ್ಣನ್ನು ಕೂಡ ತೊಗೊಂಡಿದ್ದೆ ಅಲ್ವಾ, ಅದು ಕೂಡ ಮೇಲ್ಗಡೆ ಎಲ್ಲ ನೀಟಾಗಿ ವೇಸ್ಟ್ ಸಿಪ್ಪೆ ಏನಿರುತ್ತೆ ಅದೆಲ್ಲ ಅದನ್ನು ಕೂಡ ತೆಗೆದುಬಿಟ್ಟು ಅದನ್ನು ಚಿಕ್ಕ ಚಿಕ್ಕ ಪೀಸಸ್ಗಳನ್ನಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕಟ್ ಮಾಡ್ಕೊಳ್ಳುವಾಗ ನೀವು ಮಧ್ಯೆ ಸಿಗುವಂತಹ ಬೀಜಗಳನ್ನು ಕೂಡ ತೆಗೆದುಬಿಡಿ, ಇಲ್ಲಾಂದರೆ ತಿನ್ನುವಾಗ ಸ್ವಲ್ಪ ಕಹಿ ಅಂತ ಅನ್ನಿಸ್ಬೋದು ಮಧ್ಯೆ ಬೀಜ ಸಿಕ್ಕಿದಾಗ. ಹಾಗಾಗಿ ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬೀಜಗಳನ್ನು ಕೂಡ ತೆಗೊಳ್ತಾ ಇದ್ದೀನಿ. ಹಾಗೆ ನಾನು ನೆಕ್ಸ್ಟು ಮಸಕ್ ಮೆಲನನ್ನು ಕೂಡ ಕಟ್ ಮಾಡ್ಕೊಳ್ತೀನಿ. ಮಸಕ್ ಮೆಲನ್ ಪೂರ್ತಿ ಏನು ಬೇಡ ಗೈಸ್, ಒಂದು ಕಾಲು ಭಾಗ ಅಥವಾ ಒಂದು ಅರ್ಧ ಭಾಗ ಆದರೆ ಸಾಕಾಗುತ್ತೆ. ನಾನು ಇದನ್ನು ಇಬ್ರಿಗೆ ಮಾಡಿದ್ದು. ಸೊ <coughs> ಸಾರಿ, ಈ ಮಸಕ್ ಮೆಲನ್ ಕೂಡ ಅಷ್ಟೇ, ನಾನಿಲ್ಲಿ ಒಂದು ಅರ್ಧ ಭಾಗ ಮಾತ್ರ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ನಾನು ಸಂಜೆಗೆ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಹಾಗೆಯೇ ಎತ್ತಿಟ್ಕೊಂಡೆ. ಬಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು. ಹಾಗೆ ತುಂಬ ಈಸಿಯಾಗಿ ಕೂಡ ಮಾಡ್ಕೊಳ್ಬೋದು, ಜಾಸ್ತಿ ಟೈಮ್ ಏನೂ ಬೇಕಾಗಲ್ಲ ಇದಕ್ಕೆ. ಸೊ ಹಾಗೆಯೇ ಸಿಂಪಲಾಗಿ ರೆಸಿಪಿ ಕೂಡ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆಯೇ ಗೈಸ್, ಇವಾಗ ನನಗೆ ಯೂಟ್ಯೂಬಲ್ಲಿ ಕೆಲವೊಂದಷ್ಟು ಇನ್ಫಾರ್ಮೇಷನ್ಸನ್ನು ತುಂಬ ಜನ ಕೇಳ್ತಾ ಇರ್ತೀರ, ವೀಡಿಯೋ ಅಪ್ಲೋಡ್ ಮಾಡೋದು ಹೇಗೆ, ಎಡಿಟ್ ಮಾಡೋದು, ತಮ್ನೈಲ್ ಬಗ್ಗೆ ಎಲ್ಲ. ಹಾಗಾಗಿ ನಾನು ಆಲ್ರೆಡಿ ಒಂದು ವೀಡಿಯೋನ ಶೇರ್ ಮಾಡಿದ್ದೀನಿ. ಸೊ ಬೇರೆ ಕಂಟೆಂಟ್ ವೀಡಿಯೋ ಅಂದರೆ ಫಾರ್ ಎಕ್ಸಾಂಪಲ್ ಯಾವ ರೀತಿ ವೀಡಿಯೋನ ಅಪ್ಲೋಡ್ ಮಾಡೋದು, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ, ಅದ್ರ ಬಗ್ಗೆ ಕೂಡ ವೀಡಿಯೋಸ್ಗಳು ಬರ್ತಾ ಹೋಗುತ್ತೆ ಅಂದಮೇಲೆ ಆದಷ್ಟು ನೋಡಿ ಸಪೋರ್ಟ್ ಮಾಡಿ, ಓಕೆನಾ. ಸೊ ಇವತ್ತಂತೂ ಬೆಳಗ್ಗೆಯಿಂದ ಸಂಜೆವರೆಗೂ ಆಲ್ಮೋಸ್ಟ್ ಕಿಚನಲ್ಲೇ ತುಂಬಾ ಟೈಮ್ನ ಸ್ಪೆಂಡ್ ಮಾಡಿದೆ. ಯಾಕಂದರೆ ಮನೇಲೇ ಇದ್ದಿದ್ದರಿಂದ ಏನಾದರೂ ತಿನ್ನಬೇಕಂತ ಅನಿಸ್ತಾ ಇರುತ್ತಲ್ವ, ಹಾಗಾಗಿ ಜ್ಯೂಸ್ ಮಾಡೋದಾಗ್ಬೋದು, ಸ್ಮೂತಿ, ಹಾಗೆಯೇ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಹೇಳಿ ಆಲ್ಮೋಸ್ಟ್ ಟೈಮೆಲ್ಲ ಕಿಚನಲ್ಲೇ ಕಳೆದಿದ್ದಾಯಿತು. ಹಾಗೆ ಇದ್ರ ಜೊತೆಯಲ್ಲಿ ಬೇರೆ ರೆಸಿಪಿಗಳನ್ನು ಕೂಡ ಶೂಟ್ ಮಾಡಿದ್ದೀನಿ. ಬಟ್ ಎಲ್ಲ ರೆಸಿಪಿ ಕೂಡ ಒಂದೇ ಚಾನಲ್ ಒಂದೇ ವಿಡಿಯೋದಲ್ಲಿ ಹಾಕಿದಾಗ ನಿಮಗೂ ಕೂಡ ಬೋರ್ ಆಗ್ಬೋದು ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಫ್ರೂಟ್ ಸಲಾಡ್ ರೆಸಿಪಿನ ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇಲ್ಲಿ ಎಲ್ಲ ಫ್ರೂಟ್ಸನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೂಟ್ಸ್ನ ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ತೀರಲ್ವ, ತಿನ್ನೋಕೆ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆಯೇ ಫ್ರೂಟ್ ಸಲಾಡ್ಗೆ ಆಲ್ಮೋಸ್ಟ್ ಫ್ರೂಟ್ಸನ್ನು ಚಿಕ್ಕದಾಗಿ ಕಟ್ ಮಾಡಿದ್ರೇ ಅದು ಫ್ರೂಟ್ ಸಲಾಡ್ ಅಂತ ಅನ್ಸ್ಕೊಳ್ಳೋದಂತ ನನಗನ್ಸುತ್ತೆ. Because ತುಂಬ ದಪ್ಪ ದಪ್ಪ ಇದ್ದಾಗ ಅಷ್ಟು ಟೇಸ್ಟ್ ಅಂತ ಅನ್ಸಲ್ಲ ನನಗೆ ಪರ್ಸ್ನಲಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಆಗಿದ ನಂತರ ನಾನಿಲ್ಲಿ ಗ್ಯಾಸ್ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಳ್ತಾ ಇದ್ದೀನಿ, ಇಲ್ಲಿ ಹಾಲನ್ನ ಬಿಸಿ ಮಾಡೋದಕ್ಕೋಸ್ಕರ. ಸೊ ನಾನಿಲ್ಲಿ ಒಂದು ಕಾಲು ಲೀಟ್ರಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಸೊ ಈ ಹಾಲಿಗೆ ನಾವು ಕಸ್ಟರ್ಡನ್ನು ಮಿಕ್ಸ್ ಮಾಡಬೇಕಾಗುತ್ತೆ, ಓಕೆನಾ. ಸೊ ಇವಾಗ ಕಸ್ಟರ್ಡ್ ಮಿಕ್ಸ್ಚರ್ನ ನಾವು ರೆಡಿ ಮಾಡ್ಕೊಳ್ತಾ ಇರೋದು. ಅದಕ್ಕೋಸ್ಕರ ಕಾಲು ಲೀಟ್ರ್ ಹಾಲನ್ನು ನಾನು ಪಾತ್ರೆಗೆ ಹಾಕ್ಬಿಟ್ಟು ಕಾಯಿಸ್ಲಿಕ್ಕೆ ಇಡ್ತಾ ಇದ್ದೀನಿ. ಸೊ ಈ ಹಾಲು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನೀವು ಸಕ್ಕರೆನ ಹಾಕೋಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಫ್ರೂಟ್ ಸಲಾಡ್ಗೆ ಬೆಲ್ಲ ಯೂಸ್ ಮಾಡಬೇಡಿ ಗೈಸ್, ಓಕೆನಾ. ಸಕ್ಕರೆನೇ ಹಾಕೊಳ್ಳಿ. ಸೊ ಆಲ್ರೆಡಿ ಫ್ರೂಟ್ಸ್ಗಳಲ್ಲೂ ಕೂಡ ಶುಗರ್ ಕಂಟೆಂಟ್ ಇರೋದ್ರಿಂದ ಶು ನೀವು ನಾರ್ಮಲಾಗಿ ಹಾಲಿಗೆ ಶುಗರ್ನ ಹಾಕುವಾಗ ಸ್ವಲ್ಪ ಕಡಿಮೆ ಹಾಕೊಳ್ಳೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಹಾಗಾಗಿನೇ ನಾನು ಕೂಡ ಇಲ್ಲಿ ಒಂದು ಎರಡೂವರೆ ಟೇಬಲ್ ಸ್ಪೂನಷ್ಟು ಶುಗರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ಇದಕ್ಕೂ ಜಾಸ್ತಿ ಬೇಕಾದ್ರೂ ಹಾಕೋಬೋದು ಅಥವಾ ಕಡಿಮೆ ಬೇಕಾದ್ರೂ ಹಾಕೋಬೋದು. ನೀವು ಸ್ವೀಟ್ ಎಷ್ಟು ತಿಂತೀರಾ ಅದ್ರ ಮೇಲೆ ಕೂಡ ಡಿಪೆಂಡ್ ಆಗುತ್ತೆ. ಯೂಶ್ವಲಿ ನಮ್ಮ ಮನೇಲಿ ನಾವು ಸ್ವೀಟ್ ತುಂಬ ಜಾಸ್ತಿ ತಿನ್ನೋಕ್ಕೆಲ್ಲ ಇಷ್ಟಪಡಲ್ಲ, ಹಾಗಾಗಿ ಒಂದು ಮೀಡಿಯಮ್ ಆಗಿರಲಿ ಅಂತ ಅಂದ್ಬಿಟ್ಟು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಕಸ್ಟರ್ಡನ್ನು ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಬಂದುಬಿಟ್ಟು ವಿಕ್ಕಿ ಫೀಲ್ಡ್ ಅವ್ರದ್ದು. ಸೊ ಈ ಬ್ರ್ಯಾಂಡಿಂದ ಬಂದುಬಿಟ್ಟು ಕಸ್ಟರ್ಡ್ ಪೌಡರ್ನ ತೊಗೊಂಡಿದ್ದೀನಿ. ಇದು ಬಂದು ವೆನಿಲಾ ಫ್ಲೇವರು. ಕಸ್ಟರ್ಡ್ ಪೌಡರು ತುಂಬ ಫ್ಲೇವರ್ಸಲ್ಲಿ ಕೂಡ ಸಿಗುತ್ತೆ. ನಿಮಗೆ ಯಾವ ಫ್ಲೇವರ್ ಇಷ್ಟ ಆಗುತ್ತೆ ನೀವು ಅದನ್ನು ಖಂಡಿತವಾಗ್ಲೂ ತೊಗೊಳ್ಬೋದು ಗೈಸ್. ನಾನಿಲ್ಲಿ ವೆನಿಲಾ ತೊಗೊಂಡಿದ್ದೀನಿ. ಸೊ ಈ ವೆನಿಲಾ ಕಸ್ಟರ್ಡನ್ನು ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ತೊಗೊಂಡು ಹಾಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಒಂದೂವರೆ ಟೇಬಲ್ ಸ್ಪೂನಷ್ಟು ಹಾಕಿದ್ದೀನಿ. ಹಾಗೆಯೇ ಹಾಲು ಹಾಕ್ತಾ ಇದ್ದೀನಿ.
ಇದು ಬಿಸಿ ಹಾಲಲ್ಲ ಗೈಸ್, ನೀವು ತಣ್ಣಗಿರುವಂತಹ ಹಾಲನ್ನು ಹಾಕೋಬೇಕು, ಓಕೆನಾ? ಸೊ ಹಾಲು ಬಿಸಿಯಾಗಿರಬಾರ್ದು, ಪೂರ್ತಿಯಾಗಿ ತಣ್ಣಗಿರಬೇಕು. ಆ ಥರ ಹಾಲನ್ನು ಯೂಸ್ ಮಾಡಿಕೊಂಡು ಸ್ವಲ್ಪನೂ ಗಂಟಿಲ್ಲದೆ ಇರೋ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಬರೀ ಸ್ಪೂನಲ್ಲಿ ಮಿಕ್ಸ್ ಮಾಡೋಕ್ಕೋದ್ರೆ ಗಂಟಾಗ್ಬಿಡುತ್ತೆ, ಅದೇ ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡೆ. ಸೊ ಇವಾಗ ನೋಡಿ, ಸ್ವಲ್ಪನೂ ಗಂಟಿಲ್ಲದೆ ರೀತಿ ಮಿಕ್ಸ್ ಆಗಿದೆ ಅಲ್ವಾ? ಇವಾಗ ಇದನ್ನು ನಾವು ಏನು ಹಾಲು ಬಿಸಿ ಆಗ್ತಾಯಿತ್ತು ಅಲ್ವಾ, ಶುಗರ್ ಹಾಕಿದ್ವಲ್ಲ, ಸೊ ಅದು ಸಕ್ಕರೆ ಪೂರ್ತಿ ಕರಗಿದ ಮೇಲೆ ಇವಾಗ ಈ ಒಂದು ಮಿಕ್ಸ್ಚರ್ ಏನು ರೆಡಿ ಮಾಡಿದ್ವಿ ಕಸ್ಟರ್ಡು, ಅದನ್ನು ಹಾಕ್ಬಿಟ್ಟು ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ನೀವು ಮಿಕ್ಸ್ ಮಾಡುವಾಗ ಆದಷ್ಟು ಫ್ಲೇಮನ್ನು ಲೋ ಫ್ಲೇಮಲ್ಲಿ ಇಟ್ಟಿರಿ ಗೈಸ್, ಆಗ ನಿಮಗೆ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ನಿಮಗೆ ಹೇಗೆ ರೆಡಿ ಗೊತ್ತಾಗುತ್ತೆ ಇದು ರೆಡಿಯಾಗಿರೋದು ಅಂದರೆ, ನೀವು ಮಿಕ್ಸ್ ಮಾಡ್ತಾ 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 ಹಾಲು ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ, ತಿಕ್ನೆಸ್ಸು ನೋಡ್ತಾ ಇರ್ಬೋದು ನೀವಿಲ್ಲಿ. ಸೊ ಇಷ್ಟು ತಿಕ್ನೆಸ್ ಕನ್ಸಿಸ್ಟೆನ್ಸಿ ಇದ್ದರೆ ನಿಮಗೆ ಸಾಕಾಗುತ್ತೆ. ಅದನ್ನು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಬೇಕು ನಾವು. ಸೊ ನೀವು ಬೇಕಾದ್ರೆ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು, ನಾನು ಹೊರಗಡೆನೇ ಇಟ್ಟಿದ್ದೆ. ಸೊ ಇದು ಪೂರ್ತಿ ತಣ್ಣಗಾದ್ಮೇಲೆ ಇವಾಗ ನೀವೇನೆಲ್ಲ ಫ್ರೂಟ್ಸ್ ಕಟ್ ಮಾಡಿ ಇಟ್ಕೊಂಡಿರ್ತೀರ ಅಲ್ವಾ, ಅದೆಲ್ಲ ಫ್ರೂಟ್ಸು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು, ನಾನಿಲ್ಲಿ ಕಟ್ ಮಾಡಿರುವಂತಹ ಪ್ರತಿಯೊಂದನ್ನು ಫ್ರೂಟ್ಸ್ ಕೂಡ ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ಒಂದು ಕಸ್ಟರ್ಡ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗೆಯೇ ನೀವು ಇನ್ನು ಇದಕ್ಕೆ ಎಕ್ಸ್ಟ್ರಾ ಬೇಕಾದ್ರೆ ಡ್ರೈ ಫ್ರೂಟ್ಸ್ಗಳನ್ನೂ ಕೂಡ ಜಾಸ್ತಿ ಹಾಕೋಬೋದು. ಬಟ್ ನಾನು ಸ್ವಲ್ಪ ಗಾರ್ನಿಷಿಂಗೋಸ್ಕರ ಅಂತ ಮಾತ್ರ ಡ್ರೈ ಫ್ರೂಟ್ಸನ್ನು ಕಟ್ ಮಾಡಿ ಯೂಸ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲ ನಮಗೆ ಡೈರೆಕ್ಟ್ ಬೇಕು, ಹಾಗೆ ಡ್ರೈ ಫ್ರೂಟ್ಸ್ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ ಅನ್ನೋರು ಕೂಡ ಡ್ರೈ ಫ್ರೂಟ್ಸ್ಗಳನ್ನು ಯೂಸ್ ಮಾಡ್ಕೊಳ್ಬೋದು, ತೊಂದರೆ ಏನಿಲ್ಲ. ಯಾರಿಗೇ ಇದ್ರ ಜೊತೆಯಲ್ಲಿ ನಿಮಗೆ ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ ಅಂತ ಹೇಳಿ ಹನಿ ಬೇಕಿದ್ರೂ ಕೂಡ ಹಾಕೋಬೋದು. ಬಟ್ ನನಗೆ ಆಲ್ರೆಡಿ ಶುಗರ್ ಸಾಕು ಅಂತ ಅನ್ನಿಸ್ತಾ ಇತ್ತು, ಮೀನ್ಸ್ ಸ್ವೀಟು, ಹಾಗಾಗಿ ನಾನು ಏನು ಕೂಡ ಆ್ಯಡ್ ಮಾಡಿಲ್ಲ. ಇವಾಗ ಗಾರ್ನಿಷಿಂಗೋಸ್ಕರ ನಾನಿಲ್ಲಿ ಪಿಸ್ತಾ ಹಾಗೆಯೇ ಬಾದಾಮಿನ ಚಿಕ್ಕ ಚಿಕ್ಕ ಪೀಸಸ್ಗಳನ್ನಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ಕಟ್ ಮಾಡಿ ಹಾಕೊಂಡಿದ್ಮೇಲೆ ನೋಡ್ತಾ ಇದ್ದೀರಾ ಅಲ್ವಾ, ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ಫ್ರೂಟ್ ಸಲಾಡ್ ರೆಡಿಯಾಗೇ ಹೋಗಿಬಿಡ್ತು. ಸೊ ತುಂಬಾ ಚೆನ್ನಾಗಿತ್ತು, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇತ್ತು ಗೈಸ್. ಸೊ ಸಖತ್ತಾಗಿತ್ತು, ನಾನಂತೂ ಟ್ರೈ ಮಾಡಿ ತುಂಬಾ ಖುಷಿಯಾಗಿದ್ದೀನಿ. ಸೊ ನೀವು ಕೂಡ ಟ್ರೈ ಮಾಡಿ, ಓಕೆನಾ? ಸೊ ನಾನಿಲ್ಲಿ ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಇವಾಗ ಅಂದರೆ, scene after shoot the cooking videos ಅಂತಲೇ ಹೇಳ್ಬೋದು. ಹೌದು, ಸೊ ಕುಕ್ಕಿಂಗ್ ವೀಡಿಯೋಸ್ನ ಶೂಟ್ ಮಾಡಿದಾಗ ನಮ್ಮ ಕಿಚನ್ ಕತೆ ಏನಾಗಿರುತ್ತೆ ಅಂತ ಒಂದು ಕ್ಲಿಪ್ನ ತೋರಿಸ್ದೆ ಅಷ್ಟೇ. ಹಾಗೆಯೇ ಸ್ವಲ್ಪ ಗ್ರಾಸರೀಸ್ ಎಲ್ಲ ಖಾಲಿ ಆಗಿತ್ತು. ಸೊ ಅದು ಆಲ್ಮೋಸ್ಟ್ ಮನೆಯಲ್ಲೇ ಇತ್ತು ಎಲ್ಲ ಗ್ರಾಸರಿ, ಅದೆಲ್ಲನೂ ಕೂಡ ರೀಫಿಲ್ ಮಾಡ್ಕೊಳ್ತಾ ಇದ್ದೆ. ಈ ರೀತಿ ಚಿಕ್ಕ ಪುಟ್ಟ ಕೆಲಸಗಳನ್ನ ಪ್ರತಿದಿನ ಒಂದು ಐದು ನಿಮಿಷ ಟೈಮ್ ತೊಗೊಂಡು ಮಾಡ್ಕೊಳ್ತೀನಿ. ಆಮೇಲೆ ವೀಕೆಂಡಲ್ಲಿ ಸ್ವಲ್ಪ ಆದರೂ ಕೆಲಸ ಕಡಿಮೆ ಆಗುತ್ತೆ ಅಲ್ವಾ ಅನ್ನೋ ಒಂದು ನಂಬಿಕೆಯಿಂದ ಅಷ್ಟೇ. ಸೊ I hope guys ಇವತ್ತಿನ ಈ ಒಂದು ವ್ಲಾಗ್ ತಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಮ್ಮ ಚಾನಲಲ್ಲಿ ಇವಾಗ ನಾನು ಮಿನಿ ವ್ಲಾಗ್ಸ್ಗಳನ್ನ ಕೂಡ ಶೇರ್ ಮಾಡ್ತಾ ಇರ್ತೀನಿ. ಸೊ ಎವ್ರಿಡೇ ನಿಮಗೆ ವೀಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಕೂಡ ಆನ್ ಮಾಡ್ಕೊಳ್ಳಿ. ಆವಾಗ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಕೂಡ ನಿಮ್ಮವರೆಗೂ ಬರುತ್ತೆ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜನ್ನು ಕೂಡ ಫಾಲೋ ಮಾಡೋದನ್ನು ಮರಿಬೇಡಿ. ಸೊ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಸೇಮ್ ನೇಮಲ್ಲೇ ಓಪನ್ ಮಾಡಿದ್ದೀನಿ, Nimma Gelathi Kavya ಅನ್ನುವಂತಹ ಪೇಜಲ್ಲಿ. ಸೊ ಖಂಡಿತವಾಗ್ಲೂ ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ಬೋದು.
ಹಾಗೆ ನೀವು ಇಲ್ಲೇನಿ ಒಂದು ಬುಕ್ಕನ್ನು ನೋಡ್ತಾ ಇದ್ದೀರಾ ನೋಡಿ, ಅದು ಬಂದುಬಿಟ್ಟು ನಾನು ಗ್ರಾಸರೀಸ್ ಎಲ್ಲ ಲಿಸ್ಟ್ ಮಾಡಿ ಅಡುಗೆ ಮನೇಲಿ ಇಟ್ಕೊಂಡಿರ್ತೀನಿ. ಗ್ರೋ ಗ್ರಾಸರೀಸ್ ಏನಾದ್ರು ಖಾಲಿ ಆದಾಗೆಲ್ಲ ತರ್ಲಿಕ್ಕೆ ತುಂಬಾ ಈಸಿ ಆಗುತ್ತೆ ಅಲ್ವಾ, ಅದು ನೋಡಿಕೊಂಡು ಹಾಗಾಗಿ ಅಂತ ಇಟ್ಟಿದ್ದೀನಿ ಅಷ್ಟೇ ಗೈಸ್. ಸೊ ಇವತ್ತಿನ ಈ ಒಂದು ಸಿಂಪಲ್ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಹಾಗೆ ಮಿನಿ ಬ್ಲಾಗ್ಸ್ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಮಿಸ್ ಮಾಡದೆ ಮಿನಿ ಬ್ಲಾಗ್ಸ್ನ ಕೂಡ ಚೆಕ್ಔಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ನಮ್ಮ ವೆಯ್ಟ್ ಲಾಸ್ ವೀಡಿಯೋಸ್ ಕೂಡ ಹೆಲ್ಪ್ಫುಲ್ ಆಗಿದೆಯಾ ಇಲ್ವ ಅನ್ನೋದು ಕೂಡ ಕಮೆಂಟಲ್ಲಿ ಶೇರ್ ಮಾಡಿ. Thank you so much, take care.